Chikkamagaluru press club ವತಿಯಿಂದ ಆಯೋಜನೆ ಮಾಡಲಾಗಿದ್ದ ತಿಂಗಳ ಅತಿಥಿ ಕಾರ್ಯಕ್ರಮದಲ್ಲಿ ಮಾಜಿ ಉಪಸಭಾಪತಿಗಳಾದ B.L Shankar ಭಾಗಿಯಾಗಿ ಪತ್ರಕರ್ತರೊಂದಿಗೆ ಪುಸ್ತಕ, ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ನಡೆಸಿದರು. ನಂತರ ಪತ್ರಿಕೋದ್ಯಮ ವಿಭಾಗದ ವಿದ್ಯಾರ್ಥಿಗಳೊಂದಿಗೆ ಮಾಹಿತಿ ಕಾರ್ಯಾಗಾರ ನಡೆಸಿ ಪ್ರಸ್ತುತ ದಿನಗಳಲ್ಲಿನ ಸಮಾಜದ ಹಲವಾರು ಸಮಸ್ಯೆಗಳ ವಿರುದ್ಧ ಪತ್ರಕರ್ತರ ನಡೆ ಹೇಗಿರಬೇಕು ಎಂದು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ರು.
ಅಲ್ಲಿ ಜರ್ನಲಿಸಂ ಓದ್ತಾ ಇರುವಂತಹ ಮಕ್ಕಳು ಪತ್ರಿಕಾಗೋಷ್ಠಿಯ ಬಗ್ಗೆ ಮತ್ತು ಪ್ರಸ್ತುತ ವಿಚಾರಗಳ ಬಗ್ಗೆ ಹೇಗೆ ವಿಷಯವನ್ನ ಪ್ರಶ್ನಿಸಬೇಕು ಮತ್ತು ಹೇಗೆ ಅದನ್ನ ವರದಿ ಮಾಡಬೇಕು ಅನ್ನೋ ವಿಚಾರದಲ್ಲಿ ತಿಳ್ಕೊಳ್ಳಿಕ್ಕೆ ಆಸಕ್ತಿ ಹೊಂದಿ ಬಂದಿದ್ದಕ್ಕೆ ನಿಮ್ಗೆ ನಾನು ಧನ್ಯವಾದಗಳು ಹೇಳ್ತೇನೆ. ಇವತ್ತು ಆಯ್ಕೆ ಮಾಡಿರ್ತಕ್ಕಂಥ ದಿನ ಅಷ್ಟು ಸರಿ ಇಲ್ಲ ಅಂತ ಕಾಣ್ತದೆ. ಯಾಕೆ, ಒಂದು ನಾಲ್ಕನೇ ಶನಿವಾರ, ಎರಡನೇದು ಇವತ್ತೊಂದು ಕೆಲವು ಸಂಘಟನೆಗಳು ಸೇರಿ ಒಂದು ಬಂದ್ ಕರೆ ಕೊಟ್ಟಿದ್ರಿಂದ ಸ್ವಲ್ಪ ಮಟ್ಟಿನ ಗೊಂದಲ ಇತ್ತು, ಆಗ್ತದೆ ಇಲ್ಲ ಅಂತ. ಹಾಗಾಗಿ ಎಲ್ಲರೂ ಬರ್ಲಿಕ್ಕೆ ಆಗಿಲ್ಲ. ಅದು ಇನ್ನೊಂದು ಸಂದರ್ಭದಲ್ಲಿ ಯಾವತ್ತಾದ್ರೂ ಮತ್ತೊಂದು ವಿಷಯದ ಬಗ್ಗೆ ಮಾತಾಡ್ಬೋದು. ಮೊದಲನೇದಾಗಿ ಇವತ್ತು ಯಾರೇ ಒಬ್ರು ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತಾಡ್ಬೇಕು ಅಂತ ಹೇಳಂದ್ರೆ ಏನ್ ವಿಷಯದ ಬಗ್ಗೆ ಮಾತಾಡ್ಬೇಕು ಅನ್ನೋದು ಮೊದಲನೇ ಪ್ರಶ್ನೆ ಬರ್ತದೆ. ಬೇಕಾದಷ್ಟು ವಿಷಯಗಳಿದಾವೆ. ವಿಧಾನಸಭೆಯಲ್ಲಿ ನಿನ್ನೆ ಬಜೆಟ್ ಪಾಸ್ ಆಗ್ಬೇಕಾದ್ರೆ ಗೊಂದಲ ಆಗಿ, ಗಲಾಟೆ ಆಗಿ, ಮತ್ತೊಂದಾಗಿ ಹದಿನೆಂಟು ಜನ ಶಾಸಕರು ಅಮಾನತುಗೊಂಡಿದ್ದಾರೆ. ಆ ವಿಷಯದ ಬಗ್ಗೆ ಮಾತಾಡಬೇಕು. ಅಥವಾ ಇವತ್ತು ರಾಷ್ಟ್ರದ ಅನೇಕ ರಾಜಕೀಯ ಪಕ್ಷಗಳ ಮುಖಂಡರು, ಮುಖ್ಯಮಂತ್ರಿಗಳು ಚೆನ್ನೈನಲ್ಲಿ ಸಭೆ ಸೇರಿ ಈ ಕ್ಷೇತ್ರಗಳ ಪುನರ್ವಿಂಗಡಣೆ ವಿಚಾರದಲ್ಲಿ ಮತ್ತು ಭಾಷೆ ವಿಚಾರದಲ್ಲಿ ಒಂದು ಸಭೆಯನ್ನು ನಡೆಸ್ತಾ ಇದ್ದಾರೆ ಬೆಳಗಿನಿಂದ. ಆ ವಿಚಾರದ ಬಗ್ಗೆ ಮಾತಾಡ್ಬೇಕು. ಅಥವಾ ರಾಜಕಾರಣದಲ್ಲಿ ಮರೆಯಾಗ್ತಾ ಇರುವಂತಹ ನೈತಿಕತೆ ವಿಚಾರದಲ್ಲೂ ಕೆಲವು ವಿಷಯಗಳು ಶಾಸನ ಸಭೆಯಲ್ಲಿ ಚರ್ಚೆ ಆಗಿ ಅದು ಕೂಡ ಕೆಲವು ಗೊಂದಲಗಳಿಗೆ, ಗಲಾಟೆಗಳಿಗೆ ಕಾರಣ ಆಗಿದೆ. ಹಾಗೆ ಇವು ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋದು, ಯಾವ ವಿಷಯವನ್ನ ಹೆಚ್ಚು ಜನರಿಗೆ ಉಪಯೋಗ ಆಗ್ತದೋ ಅಥವಾ ಹೆಚ್ಚು ಜನರ ಬದುಕನ್ನ ತಲುಪ್ತದೋ ಮತ್ತು ಹೆಚ್ಚು ಜನರ ಒಂದು ಸಾರ್ವಜನಿಕ ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರ್ತದೋ ಆ ವಿಷಯವನ್ನ ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ ಅನ್ನೋದು ನನ್ನ ವ್ಯಕ್ತಿಗತವಾದ ಅಭಿಪ್ರಾಯ. ನನ್ನ ಆಯ್ಕೆ ಕ್ಷೇತ್ರ ಪುನರ್ವಿಂಗಡಣೆ ವಿಚಾರ. ಯಾಕಂದ್ರೆ ಇದು ಭಾರತದ ಸಂವಿಧಾನ ನಿಮ್ಗೆಲ್ರಿಗೂ ಕೂಡ ಗೊತ್ತು. ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು ಜಾರಿಗೆ ಬಂತು. ಜಾರಿಗೆ ಬಂದಂತಹ ಸಂದರ್ಭದಲ್ಲಿ ಸಂವಿಧಾನದಲ್ಲಿ ಕೆಲವೊಂದು ವಿಷಯಗಳನ್ನೆಲ್ಲ ಹೇಳಿದ್ದಾರೆ. ಅದನ್ನ ನೀವು ಅಭ್ಯಾಸ ಮಾಡಿ.
ಅದರಲ್ಲಿ ನಮ್ಮಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ ಇರಬೇಕು. ಸಂಸದೀಯ ಪ್ರಜಾಪ್ರಭುತ್ವದಲ್ಲಿ ಪ್ರತಿ ಐದು ವರ್ಷಕ್ಕೊಂದ್ಸರ್ತಿ ಸಂಸತ್ತಿಗೆ ಮತ್ತು ಶಾಸನಸಭೆಗೆ ಚುನಾವಣೆ ನಡೀಬೇಕು ಮತ್ತು ಅದಕ್ಕೆ ಕ್ಷೇತ್ರಗಳನ್ನ ರಚನೆ ಮಾಡುವಂತ ಅಧಿಕಾರವನ್ನ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಮತ್ತು ಡಿಲಿಮಿಟೇಷನ್ ಕಮಿಷನ್ ಅವರು ಮಾಡಬೇಕು. ಪ್ರತಿ ಹತ್ತು ವರ್ಷಕ್ಕೊಂದ್ಸರ್ತಿ ಜನಗಣತಿ ನಡಿಬೇಕು. ಆ ಜನಗಣತಿಯ ಆಧಾರದ ಮೇಲೆ ಕ್ಷೇತ್ರಗಳಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಇಷ್ಟಿಷ್ಟು ಮತದಾರರಿರ್ಬೇಕು, ಸಂಸತ್ತಿನ ಕ್ಷೇತ್ರ ಆದ್ರೆ ಇಷ್ಟು, ಶಾಸನಸಭೆಯ ಕ್ಷೇತ್ರ ಆದ್ರೆ ಇಷ್ಟು ಅನ್ನೋದು ಮತದಾರರಿರ್ಬೇಕು ಅನ್ನೋದನ್ನ ಆ ಡಿಲಿಮಿಟೇಷನ್ ಕಮಿಷನ್ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳ ಅಧ್ಯಕ್ಷತೆಯಲ್ಲಿ ಅದು ರಚನೆ ಆಗ್ತದೆ, ಅವರು ತೀರ್ಮಾನ ಮಾಡಬೇಕು ಅನ್ನೋದು ಸಂವಿಧಾನ ಹೇಳಿರ್ತಕ್ಕಂಥ ವಿಷಯ. ಆದ್ರೆ ಇದು ಪ್ರತಿ ಹತ್ತು ವರ್ಷಕ್ಕೊಮ್ಮೆ ಬಹಳ ವರ್ಷಗಳಿಂದ ನಡೆದಿದೆ, ಆದ್ರೆ ಕೆಲವು ವರ್ಷಗಳಿಂದ ಅದು ನಡೀಲಿಕ್ಕೆ ಸಾಧ್ಯ ಆಗಿದೆ. ಈಗ ಏನು ಜನಗಣತಿ ನಡಿಬೇಕು ಅಂತ ಒಂದು ಒತ್ತಾಯ ಇದೆ. ಈ ಜನಗಣತಿ ನಡಿಬೇಕಾಗಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ ನಡೆದಿತ್ತು, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡಿಬೇಕು, ಹತ್ತು ವರ್ಷಕ್ಕೊಂದ್ಸರ್ತಿ ನಡಿಬೇಕು ಅಂತ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೋವಿಡ್ ಕಾರಣದಿಂದಾಗಿ ಅನೇಕ ನಿರ್ಧಾರಗಳು ಮುಂದೂಡಲ್ಪಟ್ಟು, ಹಾಗಾಗಿ ಜನಗಣತಿ ಕೂಡ ಮುಂದೂಡಲು. ಅಲ್ಲಿಂದ ಈಗ ನಾಲ್ಕು ವರ್ಷ ಕಳೆದೋಗಿದೆ. ಆದ್ರೆ ಇನ್ನೂ ಕೂಡ ಜನಗಣತಿ ಯಾವಾಗ ಆಗ್ತದೆ ಅನ್ನೋದು ನಮಗೂ ಕೂಡ ಮಾಹಿತಿ ಇಲ್ಲ. ಅದು ಆದ್ರೂ ಆಗ್ಲೇಬೇಕು, ಅದು ಸಂವಿಧಾನದ ಮ್ಯಾಂಡೇಟ್ ಇದೆ ಅದಕ್ಕೆ. ಹಾಗಾಗಿ ಅದು ಆಗ್ಬೇಕು, ಆಗ್ತದೆ. ಬಹುತೇಕ ಈ ವರ್ಷ ಪ್ರಾರಂಭ ಆಗ್ಬೋದು ಅನ್ನೋದು ನಮ್ಮ ಅಪೇಕ್ಷೆ. ಇದು ಆಗುವಂತ ಸಂದರ್ಭದಲ್ಲಿ ಕಳೆದ ನಮ್ಮ ಎಪ್ಪತ್ತೇಳು ಎಪ್ಪತ್ತೆಂಟು ವರ್ಷಗಳ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ನಾವು ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ ಈ ದೇಶ ಜನಸಂಖ್ಯೆ ಮೂವತ್ತೆಂಟರಿಂದ ನಲವತ್ತು ಕೋಟಿ ಇದೆ. ಅದಕ್ಕೆ ನೂರು ಕೋಟಿಗಿಂತ ಜಾಸ್ತಿ ನಾವು ಸೇರಿದ್ದೀವಿ ಎಪ್ಪತ್ತೈದು ವರ್ಷದ. ಈಗ ನೂರ ನಲವತ್ತಾರು ನೂರ ನಲವತ್ತೇಳು ಕೋಟಿ ನಮ್ಮ ಜನಸಂಖ್ಯೆ ಇದೆ. ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ಜನಬಾಹುಳ್ಯವುಳ್ಳಂತ ದೇಶ ಕಳೆದ ಒಂದು ವರ್ಷದಿಂದ ಭಾರತ. ಅದಕ್ಕಿಂತ ಹಿಂದೆ ಚೀನಾ ಇತ್ತು, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇತ್ತು, ಅವ್ರನ್ನ ಮೀರಿಸಿದೀವಿ. ಇಷ್ಟು ಜನಸಂಖ್ಯೆ ಇರ್ತಕ್ಕಂಥ ಜಾಸ್ತಿ ಆಗಿರುವಂತಹ ಪ್ರದೇಶದಲ್ಲಿ ಸೆನ್ಸಸ್ ಮಾಡಿದಂತ, ಸೆನ್ಸಸ್ ಅಂದ್ರೆ ಏನು? ಜನಗಣತಿಯನ್ನು ಮಾಡೋದು, ಪ್ರತಿಯೊಬ್ಬರ ಲೆಕ್ಕ ತಗೊಂಡು ಮಾಹಿತಿ ತಗೊಂಡು ಅದನ್ನು ಮಾಡೋದು, ಎಷ್ಟು ಜನ ಈ ದೇಶದ ಪ್ರಜೆಗಳಿದ್ದಾರೆ ಅಂತ ತಿಳ್ಕೊಳ್ಳುವಂತ ಪ್ರಯತ್ನ. ಅವರನ್ನು ಅದಾದ ನಂತರ ಒಂದು ತಾಲೂಕಿಗೆ, ಒಂದು ಗ್ರಾಮಕ್ಕೆ, ಒಂದು ತಾಲೂಕಿಗೆ, ಒಂದು ಜಿಲ್ಲೆಗೆ, ಒಂದು ರಾಜ್ಯಕ್ಕೆ ವಿಂಗಡಿಸಿ ಅದು ಒಟ್ಟು ಜನಸಂಖ್ಯೆ ಒಂದೊಂದು ರಾಜ್ಯದ ಎಷ್ಟಿದೆ ಅನ್ನೋದು ತೀರ್ಮಾನ ಮಾಡ್ಲಿಕ್ಕೋಸ್ಕರ ಒಂದು ಪ್ರಯತ್ನ ನಡೀತದೆ. ಅದರಲ್ಲಿ ಯಾವ ಅಂಶ ಯಾವ ಸೇರಿಸ್ಬೇಕು, ಯಾವ ಅಂಶ ಸೇರಿಸಬಾರ್ದು ಅನ್ನೋ ವಿಚಾರದಲ್ಲೂ ಕೂಡ ಕೆಲವು ಗೊಂದಲಗಳಿದ್ದಾವೆ. ಇದುವರೆಗೆ ಜನಗಣತಿ ಮಾಡುವಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಪುರುಷರು ಎಷ್ಟು ಜನ ಇದ್ದಾರೆ, ಮಹಿಳೆಯರು ಎಷ್ಟು ಜನ ಇದ್ದಾರೆ, ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಎಷ್ಟಿದ್ದಾರೆ, ಕಡಿಮೆ ಎಷ್ಟಿದ್ದಾರೆ, ಆಮೇಲೆ ಅವರ ಆರ್ಥಿಕ ಆದಾಯದ ಮೂಲಗಳೇನು, ಅವ್ರ ಉದ್ಯೋಗ ಏನು, ಈ ತರದ್ದೆಲ್ಲ ಕೇಳ್ತಾ ಇದ್ರು. ಅದರೊಟ್ಟಿಗೆ ಹೊಸದಾಗಿ ಈಗ ಒಂದು ಜಾತಿಯ ಸಮೀಕ ಒಂದು ಸಮೀಕ್ಷೆ ನಡಿಬೇಕು ಅನ್ನೋಂಥ ಒತ್ತಾಯ ಕೂಡ ಇದೆ. ಕ್ಯಾಸ್ಟ್ ಸೆನ್ಸಸ್ ಕೂಡ ನಡಿಬೇಕು. ಯಾಕೆ ಅಂದ್ರೆ ಸಾಮಾಜಿಕವಾಗಿರುವಂತ ಆರ್ಥಿಕವಾಗಿರುವಂತ ಅಸಮಾನತೆ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಸಮಾನತೆ ಏನಿದೆ ದೇಶದಲ್ಲಿ, ಅದಕ್ಕೆ ಸರ್ಕಾರ ಕೆಲವು ಕಾರ್ಯಕ್ರಮಗಳನ್ನು ಕೊಡಬೇಕು ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ನವರು ಏನ್ ಹೇಳಿದ್ದಾರೆ, ಅದಕ್ಕೆ ಆಧಾರ ಏನಿದೆ, ಯಾವ ಜನಸಂಖ್ಯೆ ಎಷ್ಟಿದೆ ಅಂತ ನಿಮ್ಗೆ ಯಾಕೆ ಗೊತ್ತು, ಅದ್ ಹೇಗೆ ಕೊಡ್ತೀರಿ ನೀವು? ಹಾಗಾಗಿ ಅನೇಕ ರಾಜ್ಯಗಳಲ್ಲಿ ಕೊಟ್ಟಂತ ಕೆಲವು ಸಾಮಾಜಿಕ ಸಮಾನತೆಗೋಸ್ಕರ ಅಂತ ಕೊಟ್ಟಂತ ಕಾರ್ಯಕ್ರಮಗಳನ್ನ ಸುಪ್ರೀಂ ಕೋರ್ಟ್ ರದ್ದು ಮಾಡಿದೆ. ಹಾಗಾಗಿ ಜಾತಿ ಗಣತಿ ಮಾಡಿ ಸಾಮಾಜಿಕ ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ, ರಾಜಕೀಯ ಸ್ಥಿತಿಗತಿಗಳು, ಶೈಕ್ಷಣಿಕ ಸ್ಥಿತಿಗತಿಗಳು ಮತ್ತು ಅವರು ಯಾವ ಜಾತಿ ಮತ್ತು ಮತಕ್ಕೆ ಸೇರಿದ್ದಾರೆ ಅನ್ನೋ ವಿಚಾರನು ಅದ್ರಲ್ಲಿ ಬರಬೇಕು ಅನ್ನೋದು ಒತ್ತಾಯ ಇದೆ. ಅದು ಕೇಂದ್ರ ಸರ್ಕಾರಕ್ಕೆ ಬಿಟ್ಟಿದ್ದು, ಅದು ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದಕ್ಕಿಂತ ಮುಖ್ಯವಾಗಿ ನಾನು ಹೇಳಿದಾಗ ಕ್ಷೇತ್ರ ಪುನರ್ವಿಂಗಡಣೆಗೂ ಇದಕ್ಕೂ ಏನ್ ಸಂಬಂಧ ಅಂತ ನೀವು ಯಾರಾದ್ರೂ ಕೇಳಿದರೆ, ಜನಸಂಖ್ಯೆ ಆಧಾರದ ಮೇಲೇನೆ ಕ್ಷೇತ್ರಗಳು, ಒಂದು ರಾಜ್ಯದಲ್ಲಿರುವಂತ ಒಟ್ಟು ಜನಸಂಖ್ಯೆ, ಅಲ್ಲಿ ಇರುವಂತ ವಿಧ ಲೋಕಸಭಾ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರಗಳನ್ನ ಒಂದಕ್ಕೊಂದು ನೇರವಾಗಿ ಸಂಬಂಧ ಇರುವಂಥದ್ದು. ಒಂದು ಲೋಕಸಭಾ ಅಥವಾ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಕನಿಷ್ಠ ಇಷ್ಟು ಜನ ಇರಬೇಕು, ಗರಿಷ್ಠ ಇಷ್ಟು ಜನ ಇರಬೇಕು ಅಂತಕ್ಕಂಥ ಒಂದು ಮಾನದಂಡವನ್ನ ಡಿಲಿಮಿಟೇಷನ್ ಕಮಿಷನ್ ಮತ್ತು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಸೇರಿ ಹಾಕ್ತಾರೆ. ಇವೆರಡೂ ಕೂಡ ಸ್ವಾಯತ್ತ ಸಂಸ್ಥೆಗಳು, ಸರ್ಕಾರಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಸಂವಿಧಾನದ ಅಡಿನಲ್ಲಿ ರಚನೆ ಆಗಿರುವಂತ ಸಂಸ್ಥೆಗಳಾಗ್ತವೆ. ಹಾಗಾಗಿ ಸರ್ಕಾರದ ಹಸ್ತಕ್ಷೇಪ ಅದ್ರಲ್ಲಿ ಇರಬಾರ್ದು ಅನ್ನೋದು ಅಪೇಕ್ಷೆ ಮತ್ತು ಸಂವಿಧಾನದ ನಿರೀಕ್ಷೆ. ಅದು ಅದೇ ರೀತಿ ಕಾರ್ಯನಿರ್ವಹಿಸ್ತಾ ಇದೆಯೋ ಇಲ್ಲೋ ಅನ್ನೋದು ಆಮೇಲೆ ನೋಡೋಣ ಅದ್ರ ಬಗ್ಗೆ. ಆದ್ರೆ ಅದಂತೂ ಇದೆ. ಹಾಗಾಗಿ ಈಗ ಜ ಈ ಜನಗಣತಿ ಮುಂದೆ ಹೋಗಿರುವಂತಹ ಕಾರಣಕ್ಕೆ ಈಗ ಇಪ್ಪತ್ತೊಂದನೇ ಇಸ್ವಿಲಾಗಿರೋಂಥದ್ದು ಈಗ ಇಪ್ಪತ್ತೈದಕ್ಕೆ ಆಗ್ಬೋದು ಅಥವಾ ಇಪ್ಪತ್ತಾರಕ್ಕೆ ಆಗ್ಬೋದು. ಅದಾದ ನಂತರ ಕ್ಷೇತ್ರ ಪುನರ್ವಿಂಗಡಣೆ ಆಗುವಂತಹ ಸಂದರ್ಭದಲ್ಲಿ ಕಳೆದ ಎರಡ್ ಸಾವಿರದ ಹನ್ನೊಂದರಲ್ಲಿ ಕ್ಷೇತ್ರ ಪುನರ್ವಿಂಗಡಣೆ ಆಯ್ತು. ಆಗ ನಮ್ ಜಿಲ್ಲೆನೇ ತಗೊಳ್ಳೋದಾದ್ರೆ ಆರು ವಿಧಾನಸಭಾ ಕ್ಷೇತ್ರ ಇತ್ತು, ಒಂದು ವಿಧಾನಸಭಾ ಕ್ಷೇತ್ರ ಹೋಯ್ತು ಬೀರೂರು, ಹೋಗಿ ಐದೇ ವಿಧಾನಸಭಾ ಕ್ಷೇತ್ರ ಉಳ್ಕೊಂಡು ಬೀರೂರು ಕ್ಷೇತ್ರವನ್ನ ಆ ತರೀಕೆರೆ ಮತ್ತು ಚಿಕ್ಕಮಗಳೂರು ಕಡೂರು ಕ್ಷೇತ್ರದ ಮಧ್ಯೆ ಹಂಚಿದ್ರು. ಆ ಜೊತೆ ಜೊತೆಗೆ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಏನಿತ್ತು ಅದು ಕೂಡ ಹೋಯ್ತು. ಅದು ಉಡುಪಿ ಮತ್ತು ಚಿಕ್ಕಮಗಳೂರು ಎರಡೂ ಜಿಲ್ಲೆ ಸೇರಿ ಒಂದು ಲೋಕಸಭಾ ಕ್ಷೇತ್ರ ಆಗುವಂತ ಸ್ಥಿತಿ ಬಂತು. ಈಗ ಕಳೆದ ಹತ್ತು ಹನ್ನೊಂದು ವರ್ಷದಲ್ಲಿ ಆಗಿರುವಂತಹ ಬೆಳವಣಿಗೆ ಅಂದ್ರೆ, ಕೆಲವು ರಾಜ್ಯಗಳು ಈ ಫ್ಯಾಮಿಲಿ ಪ್ಲಾನಿಂಗ್ ಅಂತ ಏನಿದೆ, ಜನಸಂಖ್ಯೆಯನ್ನ ನಿಯಂತ್ರಣ ಮಾಡ್ಲಿಕ್ಕೋಸ್ಕರ ಆ ಜನ ಬಳಸ್ತಕ್ಕಂತ ಸಾಧನಗಳು, ಅಂದ್ರೆ ಒಬ್ಬರಿಗೆ ಇಷ್ಟೇ ಮಕ್ಕಳಿದ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಬೇಡ, ಆ ಸಂಸಾರಕ್ಕೆ ಹೊರೆ ಆಗ್ತದೆ ಅನ್ನೋ ಕಾರಣಕ್ಕೆ ಕೆಲವು ರಾಜ್ಯಗಳು ಬಹಳ ಅದನ್ನ ಪಾಲಿಸ್ಕೊಂಡು ಬಂದಿದ್ದಾವೆ. ಹಾಗಾಗಿ ಜನಸಂಖ್ಯೆಯ ಬೆಳವಣಿಗೆ ಏನಿದೆ ಅದು ಪಾಸಿಟಿವ್ ಇದ್ದಿದ್ದು ನೆಗೆಟಿವ್ ಗ್ರೋತ್ ಆಗಿದೆ, ಮೈನಸ್ ಅಲ್ಲಿ ಹೋಗ್ತಾ ಇದೆ. ಅದರಲ್ಲಿ ದಕ್ಷಿಣದ ರಾಜ್ಯಗಳೇ ಹೆಚ್ಚು. ಉತ್ತರದ ಕೆಲವು ರಾಜ್ಯಗಳೇನಾಗಿದೆ, ಉತ್ತರ ಪ್ರದೇಶ ಇರ್ಬೋದು, ಬಿಹಾರ, ಮಧ್ಯಪ್ರದೇಶ, ರಾಜಸ್ಥಾನ, ಆ ಭಾಗದಲ್ಲಿ ಇರ್ತಕ್ಕಂಥ ರಾಜ್ಯಗಳಲ್ಲಿ ಜನಸಂಖ್ಯೆ ಇಲ್ಲಿಗಿಂತ ದೊಡ್ಡ ಪ್ರಮಾಣದಲ್ಲಿ ಏರ್ತಾ ಇದೆ. ಆಗ ಈಗಿರುವಂತ ಪ್ರಶ್ನೆ ಅಂತ ಹೇಳಂದ್ರೆ, ಜನಸಂಖ್ಯೆ ಆಧಾರದ ಮೇಲೆ ಒಂದು ಲೋಕಸಭಾ ಕ್ಷೇತ್ರ ನಿರ್ಧಾರ ಆಗೋದಾದ್ರೆ ಉತ್ತರ ಭಾರತದಲ್ಲಿರುವಂತಹ ರಾಜ್ಯಗಳಿಗೆ, ಅದು ವಿಶೇಷವಾಗಿ ಹಿಂದಿ ಮಾತಾಡ್ತಕ್ಕಂಥ ರಾಜ್ಯಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸೀಟುಗಳು ಜಾಸ್ತಿ ಆಗ್ತವೆ ಲೋಕಸಭೆಗೆ. ದಕ್ಷಿಣ ಭಾರತಕ್ಕೆ ಹಿಂದಿಯೇತರ ರಾಜ್ಯಗಳಿಗೆ ಅದು ಕಡಿಮೆ ಆಗ್ತದೆ ಅನ್ನೋದು ಇರುವಂತ ವಾದ. ಅದು ಸ್ವಲ್ಪ ಮಟ್ಟಿನ ವಾಸ್ತವನೂ ಕೂಡ ಅದರಲ್ಲಿ ಇದೆ, ಇಲ್ಲ ಅಂತ ಹೇಳಿಲ್ಲ ಜನಸಂಖ್ಯೆ ಆಧಾರ. ಹಾಗಾಗಿ ಬರೇ ಜನಸಂಖ್ಯೆ ಮಾತ್ರ ಆಧಾರನು, ಭೌಗೋಳಿಕ ಪ್ರದೇಶನೂ ಆಧಾರ ಇದೆಯೋ ಇದಕ್ಕೆ ಅಂತ ನೀವೇನಾದ್ರೂ ಪ್ರಶ್ನೆ ಮಾಡೋದಾದ್ರೆ, ನಿಮ್ಗೆ ಆಸಕ್ತಿ ಇದ್ರೆ ಕೆಲವು ಪ್ರದೇಶಗಳಿಗೆ ಭೌಗೋಳಿಕವಾಗಿರ್ತಕ್ಕಂಥ ಮಿತಿಗಳು ಕೂಡ ಹಾಕಿದ್ದಾರೆ, ಇಲ್ಲ ಅಂತಿಲ್ಲ. ನಮ್ಮ ದೇಶದ ಪೂರ್ವೋತ್ತರ ರಾಜ್ಯಗಳೇನಿದಾವೆ, ನಾರ್ತ್ ಈಸ್ಟ್ ರಾಜ್ಯಗಳಿದಾವೆ, ಅಸ್ಸಾಂ ಇರ್ಬೋದು, ಮಣಿಪುರ ಇರ್ಬೋದು, ಮೇಘಾಲಯ ಇರ್ಬೋದು, ತ್ರಿಪುರ ಇರ್ಬೋದು, ಈ ತರದ ಒಂದು ಆರು ಏಳು ಸೆವೆನ್ ಸಿಸ್ಟರ್ಸ್ ಅಂತ ಏನ್ ಕರಿತೇವೆ ರಾಜ್ಯಗಳಿದ್ದಾವೆ. ಆ ಸಿಕ್ಕಿಮು ಇವೆಲ್ಲವೂ ಸೇರಿದಂತೆ ಆರು ರಾಜ್ಯಗಳಿಗೆ ಇಲ್ಲಿರುವಂತಹ ಜನಸಂಖ್ಯೆ ಬೇರೆ ದೇಶ ಪ್ರದೇಶದಲ್ಲಿರುವಂತಹ ಜನಸಂಖ್ಯೆ ಅನ್ವಯ ಆಗುತ್ತೆ. ಅವರಿಗೆ ವಿಶೇಷವಾದಂತಹ ಸ್ಥಾನಮಾನ ಕೊಟ್ಟಿದ್ದಾರೆ, ಸ್ಪೆಷಲ್ ಸ್ಟೇಟಸ್ ಕೊಟ್ಟಿದ್ದಾರೆ ಜಮ್ಮು ಕಾಶ್ಮೀರನು ಸೇರಿದಾಗೆ. ಅಲ್ಲಿ ಇಲ್ಲಿ ನಮ್ಗೆ ಎರಡು ಲಕ್ಷದಿಂದ ಏಳು ಎಂಟು ಹತ್ತು ಹನ್ನೆರಡು ಲಕ್ಷದವರೆಗೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಮತದಾರರಿದ್ರೆ, ಅಲ್ಲಿ ಹತ್ತು ಬಹಳ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಜನಕ್ಕೆ ಒಂದು ಮತದಾರರಿದ್ದಾರೆ. ಆದ್ರೆ ಭೂ ಪ್ರದೇಶ ಅಷ್ಟೇ ದೊಡ್ಡದಾಗಿದೆ. ಅದೇ ರೀತಿಯ ಪರಿಸ್ಥಿತಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಇದೆ. Chikkamagaluru ಸೇರಿದಾಗೆ ಗುಜರಾತಿನಿಂದ ಹಿಡಿದು ಕೇರಳದವರೆಗೆ ಏನ್ ಪಶ್ಚಿಮ ಘಟ್ಟಗಳಿದ್ದಾವೆ, ಅಲ್ಲೂ ಕೂಡ ಪ್ರದೇಶ ಬಹಳ ದೊಡ್ಡದಿದೆ, ಆದ್ರೆ ಜನಸಂಖ್ಯೆ ಕಡಿಮೆ ಇದೆ. ಉದಾಹರಣೆಗೆ ಹೇಳಿದ್ರೆ, ಈಗ ನಾವು ಕೂತಿರ್ತಕ್ಕಂಥ ಜಾಗ ಏನಿದೆ ಚಿಕ್ಕಮಗಳೂರಿನ ಸ್ಕೌಟ್ಸ್ ಭವನ, ಇದರ ಸುತ್ತಮುತ್ತ ಬರುವಂತ ಕ್ಷೇತ್ರ ಮೂಡಿಗೆರೆ ಕ್ಷೇತ್ರ. ಅದು ಅಂಬ್ಲ ಇರ್ಬೋದು, ಈ ಕಡೆ ಆವತಿ ಹೋಬಳಿ ಇರ್ಬೋದು, ಆಲ್ದೂರು ಹೋಬಳಿ ಇರ್ಬೋದು, ವಸ್ತಾರೆ ಹೋಬಳಿ ಇರ್ಬೋದು. ಚಿಕ್ಕಮಗಳೂರಿನ ಸುತ್ತ ಇರುವಂತ ಕಸಬಾ ಬಿಟ್ರೆ ಇನ್ನಿರೋದೆಲ್ಲ ಅದು ಮೂಡಿಗೆರೆ ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತದೆ. ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಚಿಕ್ಕಮಗಳೂರು ಸುತ್ತಮುತ್ತಲಿಂದ ಪ್ರಾರಂಭ ಆಗಿ ಕಾರ್ಕಳ, ಮೂಡಿಗೆರೆ ದಾಟಿ, ಕಳಸ ದಾಟಿ, ಕುದುರೆಮುಖ ದಾಟಿ ಕಾರ್ಕಳ ಬಾರ್ಡರ್ವರೆಗೂ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಇದೆ. ಹಾಗೆ ಒಂದು ನೂರ ನಲವತ್ತು ನೂರೈವತ್ತು ಕಿಲೋಮೀಟರ್ ಉದ್ದ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ಇದೆ. ಹಾಗಾಗಿ ಅದೇ ರೀತಿ ಶೃಂಗೇರಿ ವಿಧಾನಸಭಾ ಕ್ಷೇತ್ರ ಕೂಡ, ಶೃಂಗೇರಿ, ಕೊಪ್ಪ, ನರಸಿಂಹರಾಜಪುರ ಮೂರು ತಾಲೂಕಿನ ಪ್ರದೇಶಗಳು ಸೇರಿ ಚಿಕ್ಕಮಗಳೂರು ತಾಲೂಕಿನ ಖಾಂಡ್ಯನೂ ಕೂಡ ಹೋಬಳಿನೂ ಕೂಡ ಅದಕ್ಕೆ ಸೇರುವಂತ ದೊಡ್ಡ ಭೂ ಪ್ರದೇಶವನ್ನು ಹೊಂದಿದೆ. ಹಾಗಾಗಿ ಈ ಡಿಲಿಮಿಟೇಷನ್ ಮಾಡುವಂತಹ ಸಂದರ್ಭದಲ್ಲಿ, ಕ್ಷೇತ್ರ ಪುನರ್ವಿಂಗಡಣೆ ಮಾಡುವಂತಹ ಸಂದರ್ಭದಲ್ಲಿ ಭೌಗೋಳಿಕವಾದಂತಹ ಪ್ರದೇಶವನ್ನು ಕೂಡ ಪರಿಗಣಿಸಬೇಕು ಮಲೆನಾಡು ಪ್ರದೇಶದಲ್ಲಿ ಅನ್ನೋಂಥ ಒಂದು ಒತ್ತಾಯ ಕೂಡ ಬಹಳ ದಿವಸದಿಂದ ಇದೆ. ಹಾಗಾಗಿ ಈಗ ಇನ್ನೊಂದ್ ಎರಡು ಮೂರು ವರ್ಷ ಕುತೂಹಲ ಇರೋದು ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಮೂರು ವರ್ಷ ಇಪ್ಪತ್ತೆಂಟರ ಚುನಾವಣೆಗಿಂತ ಮುಂಚೆ ಒಂದು ಜನಗಣತಿ ಸೆನ್ಸಸ್, ಎರಡನೇದು ಅದರಲ್ಲಿ ಕ್ಯಾಶ್ ಸೇರ್ತದೋ ಇಲ್ಲ ಅನ್ನೋದು ಎರಡನೇ ಕುತೂಹಲ, ಮೂರನೇದು ವುಮನ್ ರಿಸರ್ವೇಶನ್.
ನಾಲ್ಕನೇದು ಡಿಲಿಮಿಟೇಷನ್ ಆಫ್ ಕಾನ್ಸ್ಟಿಟ್ಯೂನ್ಸಿ, ಕ್ಷೇತ್ರ. ಐದನೇದು ಒನ್ ನೇಷನ್ ಒನ್ ಎಲೆಕ್ಷನ್, ಒಂದು ದೇಶ ಒಂದು ಚುನಾವಣೆ. ಇವೆಲ್ಲವೂ ಕೂಡ ಈ ಮೂರು ವರ್ಷದಲ್ಲಿ ಎಲ್ಲವೂ. ಆ ಕೊನೆಯದೊಂದು ಏನಾಗ್ತದೆ ಅಂತ ಗೊತ್ತಿಲ್ಲ. ಸಂವಿಧಾನದ ತಿದ್ದುಪಡಿ ಬಹಳಷ್ಟು ಆ, ಸಮಸ್ಯೆಗಳಿದಾವೆ. ಮೂರನೇ ಎರಡು ಬಹುಮತ ಇದೆಲ್ಲ. ಉಳಿದವೆಲ್ಲ ಬಹುತೇಕ ಆಗ್ತವೆ. ಇವೆಲ್ಲ ಸೆನ್ಸಸ್ ಆಗ್ತದೆ, ಬಹುತೇಕ ಕ್ಯಾಸ್ಟ್ ಸೆನ್ಸಸ್ ಆಗಬಹುದು. ಆ ಇನ್ನೊಂದು ಡಿಲಿಮಿಟೇಷನ್ ಆಗ್ತದೆ, ವುಮನ್ ರಿಸರ್ವೇಶನ್ ಬರ್ತದೆ. ಇವು ಮೂರ್ನಾಲ್ಕಂತೂ ಆಗ್ತದೆ. ಆದಂತ ಸಂದರ್ಭದಲ್ಲಿ ನ್ಯಾಯ ಸಿಕ್ಲಿ ಅನ್ನೋದು ನಮ್ಮ ಉದ್ದೇಶ.
Suddi eighteen ಸದಾ ನಿಮ್ಮೊಂದಿಗೆ.